ಇನ್ನು ಇಡೀ ರಾಜ್ಯದಾದ್ಯಂತ ಈ ಸಾರಿಗೆ ನೌಕರರ ಮುಷ್ಕರದ ಎಫೆಕ್ಟು ಎಷ್ಟು ತೀವ್ರವಾಗಿದೆ ಅಂದ್ರೆ ಅಂತ್ಯ ಸಂಸ್ಕಾರಕ್ಕೂ ತೆರಳಲಾಗದಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಅಂತ್ಯ ಸಂಸ್ಕಾರಕ್ಕೆ ಹೋಗಬೇಕು, ಆದರೆ ಅಂತ್ಯ ಸಂಸ್ಕಾರಕ್ಕೂ ಹೋಗಲಾಗದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಯಾಣಿಕರು ಬಸ್ ಇಲ್ಲದಂತಹ ಒಂದು ಸ್ಥಿತಿಯನ್ನ ಹೇಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ. ಬಸ್ಸು ಇಲ್ಲ ಅನ್ನುವಂತಹ ತಮ್ಮ ಪರಿಸ್ಥಿತಿಯನ್ನ ಹೇಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಪ್ರಯಾಣಿಕರು. ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಕಣ್ಣೀರು ಇಟ್ಟಿದ್ದಾರೆ. ಕೆಆರ್ ನಗರ ಚುಂಚನಕಟ್ಟೆಗೆ ಹೋಗಲಾಗದೆ ಕಣ್ಣೀರಿಟ್ಟಿದ್ದಾರೆ. KSRTC bus ಕೂಡ ಇಲ್ಲ, ಖಾಸಗಿ ವಾಹನಗಳು ಕೂಡ ಸಿಗ್ತಿಲ್ಲ. ಮೈಸೂರಿನಿಂದ ಚುಂಚನಕಟ್ಟೆಗೆ ಬಸ್ ಇಲ್ಲದೆ ಕಣ್ಣೀರಿಟ್ಟಿದ್ದಾರೆ. ಹೆಬ್ಬಾಡಿಯಿಂದ ಆಟೋದಲ್ಲಿ ಬಂದಿರುವಂತಹ ಕುಟುಂಬ ಅಲ್ಲಿಂದ ಮುಂದೆ ತೆರಳೋದಕ್ಕಾಗದೆ ಕಣ್ಣೀರಿಟ್ಟಂತಹ ಒಂದು ಪ್ರಸಂಗ ಕೂಡ ಇವತ್ತು ನಡೆದಿದೆ. ಇನ್ನು ಸಹಜವಾಗಿ 120 ರೂಪಾಯಿಗೆ 400 ರೂಪಾಯಿಯಷ್ಟು ವಸೂಲಿ ಮಾಡಲಾಗತ್ತೆ ಅಂತಂದ್ರೆ ಎಷ್ಟೊಂದು ದುಡ್ಡು ಕೊಟ್ಟು ಹೋಗೋದಕ್ಕೂ ಕೂಡ ಆಗಲ್ಲ, ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಅಂತ್ಯ ಸಂಸ್ಕಾರಕ್ಕೆ ಹೋಗಲಾಗದೆ ಒಂದು ಕುಟುಂಬ ಕಣ್ಣೀರಿಟ್ಟಂತಹ ಒಂದು ಘಟನೆ ನಡೆದಿರುವಂಥದ್ದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ, ಕುಟುಂಬವನ್ನ ಮಾತನಾಡಿಸಿದ್ದಾರೆ, ಕೇಳಿ.
ಸಾರಿಗೆ ನೌಕರರ ಮುಷ್ಕರದ ಬಿಸಿ ಮೈಸೂರಿನಲ್ಲೂ ಕೂಡ ತಟ್ಟಿರ್ತಕ್ಕಂಥದ್ದು. ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣ ಏನಿದೆ, ಈ ಒಂದು ಬಸ್ ನಿಲ್ದಾಣದಲ್ಲಿ ಎಂದಿನಂತೆ ಇದ್ದಂತಹ ಬಸ್ ಸಂಚಾರ ಇಲ್ಲದಂತಾಗಿರ್ತಕ್ಕಂಥದ್ದು. ಹೀಗಾಗಿ ಖಾಸಗಿ ವಾಹನಗಳಿಗೆ KSRTC bus ನಿಲ್ದಾಣದ ಒಳಭಾಗಕ್ಕೆ ಪ್ರವೇಶವನ್ನು ಕೊಡಲಾಗಿರ್ತಕ್ಕಂಥದ್ದು. ಬರ್ತಕ್ಕಂಥ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಒಂದು ಕೆಲಸವನ್ನು ಕೂಡ ಖಾಸಗಿ ವಾಹನಗಳನ್ನು ಬಳಸಿಕೊಳ್ಳುವ ಮುಖಾಂತರ ಮಾಡಲಾಗ್ತಾ ಇರತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ನಾವು ಗಮನಿಸಬಹುದು, ನಾವು ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣದ ಬಳಿ ಇದ್ದೇವೆ. ಈ ಒಂದು ಬಸ್ ನಿಲ್ದಾಣದ ಮುಖ್ಯ ದ್ವಾರವನ್ನು ನಾವು ಗಮನಿಸಬಹುದು. ಆ ಒಂದು ಮುಖ್ಯ ದ್ವಾರದ ಬಳಿಯೇ ಇಲ್ಲಿ ಖಾಸಗಿ ವಾಹನಗಳು ಸಾಲುಗಟ್ಟಿ ನಿಂತಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ KSRTC ನೌಕರರು ಮಾಡ್ತಾ ಇರತಕ್ಕಂಥ ಒಂದು ಮುಷ್ಕರದಿಂದಾಗಿ ಈ ತರದ ಒಂದು ಎಫೆಕ್ಟ್ ಇಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಮೈಸೂರಿನಲ್ಲೂ ಕೂಡ ಏನು ಒಂದಷ್ಟು KSRTC ಬಸ್ಗಳು ಕೂಡ ಏನು KR ಪೇಟೆ ಭಾಗ ಇರಬಹುದು, ಜೊತೆಗೆ ಬೆಂಗಳೂರು ಕಡೆಗೆ ಇಲ್ಲಿ ವಾಹನ ಸಂಚಾರವು ಈಗ ಆರಂಭವಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಸ್ವಲ್ಪ ಮಟ್ಟಿಗೆ ಬೆಳಗಿನ ಸಂದರ್ಭದಲ್ಲಿ ಗ್ರಾಮೀಣ ಭಾಗಗಳಿಂದ ಬಂದಂತವ್ರು ಇರಬಹುದು, ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತಹ ಪ್ರಯಾಣಿಕರೇನಿದ್ರು ಅವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಯಿತು ಅನ್ನೋದನ್ನು ಹೊರತುಪಡಿಸಿದ್ರೆ ಇಲ್ಲಿ ಸಂಚಾರಕ್ಕೆ ಮಾತ್ರ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಮೈಸೂರು ಕೇಂದ್ರೀಯ ಬಸ್ ನಿಲ್ದಾಣ ಇರತಕ್ಕಂಥದ್ದು. ಈಗಾಗಲೇ KSRTC ಬಸ್ಗಳು ಕೂಡ ತಮ್ಮ ಎಂದಿನ ಪ್ರಯಾಣವನ್ನ ಆರಂಭಿಸಿರ್ತಕ್ಕಂಥದ್ದು. ಆದರೆ ಬಸ್ಗಳ ಸಂಖ್ಯೆ ಬಹಳಷ್ಟು ವಿರಳವಾಗಿರ್ತಕ್ಕಂಥದ್ದು. ಅಲ್ಲಲ್ಲಿ ಒಂದೊಂದು ಬಸ್ಗಳು ಮಾತ್ರ ಕಂಡು ಬರ್ತಾ ಇರ್ತಕ್ಕಂಥದ್ದು. ಮಂಡ್ಯ ಭಾಗಗಳಿರಬಹುದು, ಜೊತೆಗೆ ಬೆಂಗಳೂರು ಭಾಗಗಳಿಗೆ ತೆರಳತಕ್ಕಂಥ ಕೆಲವು ಬಸ್ಗಳನ್ನು ನಾವು ಗಮನಿಸಬಹುದು. ಅದನ್ನು ಹೊರತುಪಡಿಸಿದ್ರೆ ಮತ್ತೆ ಯಾವುದೇ ಸಮಸ್ಯೆಗಳು ಇಲ್ದಕ್ಕಂಥದ್ದು. ಯಜಮಾನ್ರೆ, ಯಾವ ಊರಿಂದ ಬಂದಿದ್ದೀರಿ?
ಸ್ವಾಮಿ, ನಾವು ಹೆಬ್ಬಾಡಿಯಿಂದ ಬಂದಿರೋದು.
ಯಾವೂರು?
ಹೆಬ್ಬಾಡಿ.
ಹೆಬ್ಬಾಡಿ. ಹೆಂಗೆ ಬಸ್ಗಳ ಸಮಸ್ಯೆ ಆಗ್ತಾ ಇದೆ? ಹೆಂಗೆ ತೊಂದರೆ ಆಗ್ತಾ ಇದೆ?
ಭಾಳ ತೊಂದರೆ ಆಗಿದೆ ಸ್ವಾಮಿ. ಹೌದು.
ಸಾವು ಬೇರೆ ಆಗೈತೆ ಈ ಕಡೆಯಿಂದ.
ಎಲ್ಲಿ ಹೇಳಿ?
ಕಟ್ಟೆ
ಚುಚ್ಚುನಕಂಟೆಯಿಂದ ಸಾವಾಗಿದೆ. ಸೊ ಅಲ್ಲಿಂದ ನಾವು ಹೋಗೋಕ್ಕೆ ತೊಂದರೆ ಆಗ್ಬಿಟ್ಟಿದೆ ಇವಾಗ.
ಭಾಳ ತೊಂದರೆ ಆಗಿದೆ.
ಅಂದ್ರೆ ಈಗ ಯಾವ ಊರಿಂದ ಯಾವ ಊರಿಗೆ ಹೋಗ್ಬೇಕು ನೀವು?
ನಾವು ಮೈಸೂರಿಂದ ಇವಾಗ ಹೆಬ್ಬಾಡಿಯಿಂದ ನಾವು ಅನ್ಸ್ಬಿಟ್ಟು ಹೆಬ್ಬಾಡಿಲಿರೋದು, ಹೆಬ್ಬಾಡಿಯಿಂದ ನಾವು ಚುಂಚನಕಟ್ಟೆಗೆ ಹೋಗ್ಬೇಕು, ಕೇರಳದಿಂದ ಮುಂದೆ ಆಚೆಗೆ ಹೋಗ್ಬೇಕು.
ಹೆಬ್ಬಾಡಿಯಿಂದ ಚುಂಚನಕಟ್ಟೆಗೆ ಹೋಗ್ಬೇಕು.
ಈಗ ಅಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ನಮಗೆ ಬಸ್ಗಳು ತೊಂದರೆ ಆಗ್ಬಿಟ್ಟೈತೆ. ಅಲ್ಲಿಂದ ನಾವು ಹೆಂಗೋ ಆಟೋ ಮಾಡ್ಕೊಂಡು ಬಂದಿದ್ದೀವಿ, ಇಲ್ಲಿಂದ ನೋಡಬೇಕು ಇವಾಗ.
ಅಂದ್ರೆ ಸಾವು
ಸಾವಾಗ ಹೋಗ್ತಾ ಇದೀವಿ.
ಊರಿಂದ ಈಗ ನಿಮ್ಮ ಹೆಬ್ಬಾಡಿಯಿಂದ ಹೆಂಗ್ ಬಂದ್ರಿ?
ಹೆಬ್ಬಾಡಿಯಿಂದ ಆಟೋದಲ್ಲಿ ಬಂದು,
ಒಬ್ಬರಿಗೆ 50 ರೂಪಾಯಿ.
ಆಟೋದಲ್ಲಿ ಬಂದ್ರಿ.
ಒಬ್ರಿಗೆ 50 ರೂಪಾಯಿ. ಅದರಲ್ಲಿ ಹೆಂಗೋ ಆಟೋದಲ್ಲಿ ಬಂದು ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ತುಂಬ ಇದಾಗ್ತಾ ಇದೆ.
ಅಂದ್ರೆ ಈಗ ಸಾರಿಗೆ ನೌಕರರ ಒಂದು ಮುಷ್ಕರದಿಂದಾಗಿ ನೀವು ಪ್ರತಿನಿತ್ಯ ಉಚಿತವಾಗೂ ಕೂಡ ಓಡಾಡ್ತಾ ಇದ್ರಿ, ಅದ್ರದ್ದು ಎಫೆಕ್ಟ್ ಬಿದ್ದಿದೆ.
ಹೌದು, ಅದರಿಂದ ಪೆಟ್ಟು ಬಿದ್ದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರದ್ದು ಫ್ರೀ ಮಾಡೋದ್ರಿಂದ ಅವ್ರಿಗೂ ಇದು ಬೆನಿಫಿಟ್, ಇವ್ರಿಗೂ ತೊಂದರೆ ಆಗ್ತಾ ಇದೆ, ಅವ್ರಿಗೂ ತೊಂದರೆ ಆಗ್ತಾ ಇದೆ. ಹೇಳ್ಬೇಕು ಅಂತಂದ್ರೆ ಎಲ್ಲರಿಗೂ ತೊಂದರೆನೇ ಆಗ್ತಾ ಇದೆ. ಸೊ ಎಲ್ಲರಿಗೂ ಫ್ರೀ ಮಾಡೋದ್ರಿಂದ ಇದಾಗ್ತಿದೆ, ಇಲ್ಲ ಅಂದಿದ್ರೆ ನಮಗೆ ಕಂಟ್ರೋಲ್ ಆಗೋದು.
ಫ್ರೀ ಮಾಡಲಾಗಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಕಡೆ,
ಇವ್ರದ್ದೇನು ತಪ್ಪಿಲ್ಲ, ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಏನ್ ಸಿಕ್ಕಾಪಟ್ಟೆ ಸಮಸ್ಯೆ ಆಯ್ತು ಈಗ ಬೆಳಗ್ಗೆಯಿಂದನೂ?
ತುಂಬ ಸಮಸ್ಯೆ ಸ್ವಾಮಿ ನಮಗೆ. ಸಾವು ಹೋಗಕ್ಕೆ ಆಯ್ತಲ್ಲ, ಆ ಸ್ಥಿತಿ ಆಗ್ಬಿಟ್ಟದ. ಬಸ್ನವರಂತೂ ಭಾಳ ಕಷ್ಟ ಆಗುತ್ತೆ, ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾಯ್ತಲ್ಲ ಈಗ. ಇದು ದಯವಿಟ್ಟು ಇಂಥ ತಗೊಳ್ಳಿ ಸಾರಿಗೆಯವರು, ಒಳ್ಳೇದಾಗಲಿ ಅಷ್ಟು.
ಅಂದ್ರೆ ಬಹಳ ಸಮಸ್ಯೆ ಆಗುತ್ತೆ. ನೀವು ಊರುಗಳಿಂದ ಬಂದರಂತೂ ಹೇಳಂಗೇ ಇಲ್ಲ.
ಊರುಗಳಿಂದ ಬರ್ತಾರೆ,
ಇಲ್ಲ ಸ್ವಾಮಿ, ಭಾಳ ತೊಂದರೆ ಆಗುತ್ತೆ. ನಾವು ಸಾగు ಹೋಗ್ಬೇಕು, ಯಾವ ಥರ ಹೋಗೋದು, ಹೆಂಗೆ ಹೋಗೋದು ಅಂತ ಗೊತ್ತಾಯ್ತಲ್ಲ ಹೇಳಿ.
ಈಗ ಒಂದಷ್ಟು ಪ್ರೈವೇಟ್ ವೆಹಿಕಲ್ಗಳು ಮಾಡಿದಾರಲ್ಲ, ಅವು ಏನಾದ್ರು ಹೋಗ್ತಾ ಇದಾವೆ ಇಲ್ವಾ ಅಂತ?
ಅವು ಗೊತ್ತಿಲ್ಲ ಸ್ವಾಮಿ, ಅದು ಭಾಳ ಕಷ್ಟ ಆಗಿದೆ ಸರ್ ನಮಗಂತೂ.
ಅದು ಇನ್ನೂ ನೋಡಿಲ್ಲ.
ಸಾಗೋಕೆ ಭಾಳ ಹಿಂಸೆ ಆಗಿದೆ ಅಂದರೆ ಬಸ್ಸಿಂದ ಭಾಳ ತೊಂದರೆ. ದಯವಿಟ್ಟು ಸಾರಿಗೆ ನೌಕರರು ದೊಡ್ಡ ಮನ್ಸು ಮಾಡಿ ಇದನ್ನು ವಾಪಸ್ ತಗೊಂಡ್ರಂತೂ ಭಾಳ ಅನುಕೂಲ ಆಗುತ್ತೆ ಸರ್, ಅಷ್ಟು ಕೇಳ್ತೀನಿ.
Thank you, thank you ಅಮ್ಮ.
ಓಡಾಡೋಕ್ಕೆ ತೊಂದರೆ ಆಗ್ತದೆ.
ನಿಮ್ಗೆ ಏನು ಅನ್ಸುತ್ತಮ್ಮ ಈಗ?
ನಾವು ಸಾಗೋಯ್ತಾ ಇದೀವಿ. ನನ್ನ ನಾದಿನಿ ಗಂಡ ಸ್ವಂತ ಸ್ವಂತ ನನ್ನ ನಾದಿನಿ ಗಂಡ ನಿನ್ನೆ ತೀರೋಗಿರೋದು. ಇವತ್ತು ಹೋಗಕ್ಕಾಯ್ತಿಲ್ಲ, ಬಸ್ಸು ಹಿಂಗಾಯ್ತಲ್ಲ. ಎಷ್ಟು ನಮಗೆ ಹಿಂಸೆ ಹೇಳಿ.
ಪ್ರೈವೇಟ್ ಬಸ್ಗಳು ಸಿಗ್ತಾ ಇಲ್ಲ.
ಇಲ್ಲ, ಯಾವುದು ಸಿಗ್ತಿಲ್ಲ. ಬೇರಿಂದ ಅದು ಯಾವುದೋ ಒಂದು ನಮ್ಗೆ ಗೊತ್ತಿರೋದೇ ಆಟೋ ಬತ್ತು, ಅಲ್ಲಿಂದ ಬಂದ್ಬಿಟ್ನು.
ನಾವು ಇಲ್ಲಿ 80 ಕಿಲೋಮೀಟ್ರ್ ಹೋಗ್ಬೇಕು ಸರ್ ಇಲ್ಲಿಂದ.
ಈಗ ಇಲ್ಲಿಂದೇ ಸಮಸ್ಯೆ ತುಂಬ.
ತಾವು ಎಲ್ಲಿಂದ ಬರ್ತಾ ಇದ್ದೀರಿ, ಎಲ್ಲಿಗೆ ಹೋಗ್ಬೇಕು?
ಸರ್, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಪಾಪ ಇವಾಗ ಬಸ್ಸಲ್ಲಿ ನಾನು ಏನು ಹೇಳ್ತೀನಿ, ಈ ಫ್ರೀ ಯೋಜನೆ ಅಂತ ಕೊಟ್ಬಿಟ್ಟು ಈ ಥರ ಪ್ರೈವೇಟ್ ಬಸ್ ತರ್ಕೊಂಡು ಬಂದು ನಿಂತೈತಲ್ಲ ಈ ಸರ್ಕಾರ. ಈ ಸರ್ಕಾರ ಪಾಪ ಯಾರೋ ಆಧಾರ್ ಕಾರ್ಡ್ ಮಡಿಕೊಂಡು ಬಂದಂತ ಪಾಪ ಅವ್ರು 10 ರೂಪಾಯಿ 5 ರೂಪಾಯಿ ಏನೋ ಇಲ್ಲಿ ತಿಂಡಿ 100 ರೂಪಾಯಿ ತಂದಿರ್ತಾರೆ. ಏನಕ್ಕೋ ಒಂದು ಹಾಸ್ಪಿಟ್ಲು ಅಥವಾ ಏನೋ ಇರ್ಬೋದು, ಮಂಡ್ಯ ಅಥವಾ ಮದ್ದೂರಿಂದ ಬರೋವಂಥವ್ರು ಇಲ್ಲಿ ಮೈಸೂರಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಪಾಪ ಅವರು ಎಲ್ಲಿಂದ ಹೋಯ್ತಾರೆ ಹೆಣ್ಮಕ್ಳು? ಸರ್ಕಾರ ಯೋಚನೆ ಮಾಡಬೇಕಲ್ಲ ಸರ್. ಏನೋ ಬಿಟ್ಟಿ ಭಾಗ್ಯ ಅಂತೇಳೋ, ಏ ಫ್ರೀ ಕಣೋ ನಮ್ಮವ್ರು ಅಲ್ಲಿ ಅಡ್ಮಿಟ್ ಮಾಡೋರು ಅಂತ ಬಂದ್ಬಿಡ್ತಾರೆ. ಗದ್ದೆ ಕೆಲ್ಸಕ್ಕೆ ಹೋಗೋರು, ಗಾರ್ಮೆಂಟ್ಸ್ಗೆ ಹೋಗೋರು ಬಂದಿರ್ತಾರೆ ಸರ್. ಏನಾಗಬೇಕು ಅವ್ರ ಪರಿಸ್ಥಿತಿ ಹೇಳಿ?
Thank you, thank you. ಇದು ಆ ಮೈಸೂರಿನಲ್ಲಿ ಪ್ರಯಾಣಿಕರು ಪರದಾಡುವಂತಹ ಒಂದು ಆ ಸ್ಥಿತಿಯಾಗಿರ್ತಕ್ಕಂಥದ್ದು. ಸಾವಾಗಿದೆ, ಸಾವಿಗೂ ಕೂಡ ಹೋಗ್ಲಾಗದಂತಹ ಒಂದು ಸ್ಥಿತಿಯಲ್ಲಿ ಪ್ರಯಾಣಿಕರು ಇರ್ತಕ್ಕಂಥದ್ದು. ಸಾರಿಗೆ ನೌಕರರು ಇದನ್ನು ಮನದಟ್ಟು ಮಾಡ್ಕೊಳ್ಳುವಂಥದ್ದು ಇರಬಹುದು, ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಆಗ್ತಾ ಇರತಕ್ಕಂಥ ಸಮಸ್ಯೆಗಳನ್ನು ಅರ್ಥೈಸ್ಕೊಳ್ಳುವಂಥದ್ದು ಇರಬಹುದು. ಜೊತೆಗೆ ಸರ್ಕಾರವೂ ಕೂಡ ಇವರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಒಂದು ಕೆಲಸ ಮಾಡಬೇಕಾಗಿದೆ. ಇಲ್ಲವಾದರೆ ಈ ತರದ ಸಮಸ್ಯೆಗಳು ಮತ್ತಷ್ಟು ಉಲ್ಬಣವಾಗುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಮುಷ್ಕರದ ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಮೈಸೂರಿನಲ್ಲಿ ಪ್ರಯಾಣಿಕರು ಪರದಾಡುವಂತಹ ಒಂದು ಸ್ಥಿತಿ, ಕಣ್ಣೀರಿಡುವಂತಹ ಸ್ಥಿತಿಯು ಕೂಡ ನಿರ್ಮಾಣವಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.